ಕೇವಲ 100 ರೂಪಾಯಿಯಲ್ಲಿ ಮನೆಯಲ್ಲೇ ನೀವು ಈ ಥರ ಒಂದೊಳ್ಳೆ ವೆಜ್ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ಬೋದು. ಅದು ಕೆಫೆ ಸ್ಟೈಲ್ ವೆಜ್ ಸ್ಯಾಂಡ್ವಿಚ್. ಹೇಗಿರುತ್ತೋ ನೀವು ಆಚೆಗಡೆ ಟೇಸ್ಟ್ ಮಾಡಿದ್ರೆ ಪಕ್ಕಾ ಅದೇ ಟೇಸ್ಟ್ ಇರುತ್ತೆ, ನಾವು ಗ್ಯಾರಂಟಿ ಮಾಡ್ತೀವಿ. Because ಇದು ಕೆಫೆನಲ್ಲಿ ಹೇಗೆ ಮಾಡ್ತಾರೆ ಅದೇ ಪ್ರೊಸೀಜರ್ ತೋರಿಸಿದ್ದೀವಿ. ಸೊ ಫಸ್ಟ್ ಒಂದು ಬೌಲಿಗೆ ಈ ಥರ ಚೆನ್ನಾಗಿ ಚಾಪ್ ಮಾಡಿರುವಂತಹ ಅನಿಯನ್ಸ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ಹಾಗೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಸ್ಯಾಂಡ್ವಿಚಸಲ್ಲಿ ಕ್ಯಾಪ್ಸಿಕಮ್ ಕೂಡ ಮೇಯ್ನ್, ನೀವು ಅದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗೆ ಟೊಮೆಟೊ ಕೆಚಪ್ ಹಾಕ್ಕೊಳ್ಳಿ. ಸೊ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಇದೆ, ನಿಮಗೆ ಒಳ್ಳೆ ಟೇಸ್ಟ್ ಸಿಗೋದು ಆಚೆಗಡೆ ಆಗಿರಲಿ ಅವ್ರು ಮಾಡುವಾಗ ಟೊಮೆಟೊ ಕೆಚಪ್ನ ಚೆನ್ನಾಗಿ ಬಳಸ್ತಾರೆ. ಸೊ ಈ ಥರ ಮಿಕ್ಸಿಂಗ್ ಪ್ರೊಸೀಜರಲ್ಲಿ ಟೊಮೆಟೊ ಕೆಚಪ್ ಹಾಕ್ಕೊಬೇಕು. ಹಾಗೆ sweet corn, that is also must veg sandwich ಅಂತ ಬಂದಾಗ. ಸೊ ಇದು ಬಿಟ್ಟು ನಿಮಗೆ ಬೇರೆ ವೆಜೀಸ್ ಬೇಕಂದಾಗ ಹಾಕ್ಕೊಳ್ಬೋದು. ಸೊ ನಾವಿಲ್ಲಿ ಪನ್ನೀರ್ ಹಾಕ್ಕೊಂಡಿದ್ದೀವಿ, veg sandwich, mixed veg sandwich ಥರ. ಸೊ ಹಾಗೆ ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊಂಡಿದ್ದೀವಿ. ಅದನ್ನೇನು ಫ್ರೈ ಎಲ್ಲ ಮಾಡುವಾಗಿಲ್ಲ, ಹಾಗೆ ಜಸ್ಟ್ ಕಟ್ ಮಾಡಿ ಕ್ಯೂಬ್ಸ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ಇಷ್ಟು ಹಾಕೊಂಡಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾವು ಸ್ವೀಟ್ ಕಾರ್ನಲ್ಲಿ ಬೇಯಿಸೋವಾಗಲೇ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಚೂರು ಎಷ್ಟು ಬೇಕೋ ನೋಡ್ಕೊಂಡು ಟೇಸ್ಟಿಗೆ ಉಪ್ಪು, ಚೂರು ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಅಷ್ಟೇ, ಆ್ಯಂಡ್ ಹಾಗೆ ಸ್ವಲ್ಪ ಗರಂ ಮಸಾಲ, ಪೆಪ್ಪರ್ ಪೌಡರ್ ಕೂಡ ಆಪ್ಷನಲ್ ಇಲ್ಲಿ, ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು. ಸೊ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಸ್ಪೈಸಸ್ ಎಲ್ಲ ತುಂಬ ಹಾಕ್ಬಾರ್ದು, ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಎಷ್ಟು ಬೇಕೋ ಅಷ್ಟು ಲೈಟಾಗಿ ಹಾಕ್ಕೊಂಡು ಈ ಥರ ನೀಟಾಗಿ ಕೈಯಲ್ಲೇ ನೀವು ಮಿಕ್ಸ್ ಮಾಡ್ಕೊಬೇಕು. ಸೊ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಅದು ಈವನ್ನಾಗಿ ಎಲ್ಲ ಕಡೆನೂ ಎಲ್ಲ ವೆಜೀಸ್ಗೂ ಹರಡುತ್ತೆ. ಸೊ ಈ ಥರ ಮಾಡ್ಕೊಂಡಾದಮೇಲೆ ಬ್ರೆಡ್ ಸ್ಲೈಸಸ್ ತೊಗೊಂಡು ಅದಕ್ಕೆ ಬಟರ್ನ ಸ್ಪ್ರೆಡ್ ಮಾಡಿ, ಆಮೇಲೆ ಏನು ಫಿಲ್ಲಿಂಗ್ನ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಇದೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕ್ಲಮ್ಸಿ ಆಗಿಬಿಡುತ್ತೆ because veggies ಇದು ಮಾಡಿರೋದ್ರಿಂದ. ಆಲೂ ಎಲ್ಲ ಅಂದರೆ ಹಂಗೆ ಇರುತ್ತೆ, ಅದು ಬ್ರೆಡ್ ಕ್ರಮ್ಸ್ ಥರ ನಾವು ಇದಾಕೋದು ಇರಲ್ಲ, ಆಚೆ ಬರೋದಿಲ್ಲ. ಬಟ್ ಇದರಲ್ಲಿ ನಾವು ಸ್ವಲ್ಪ ರೋಸ್ಟ್ ಮಾಡಬೇಕಾದ್ರೆ ನೋಡ್ಕೊಂಡು ರೋಸ್ಟ್ ಮಾಡಬೇಕಾಗತ್ತೆ. ಸೊ ಗ್ರೀನ್ ಚಟ್ನಿ ಇದರಲ್ಲಿಲ್ಲ ಈ ರೆಸಿಪಿನಲ್ಲಿ ನೀವು ನೋಡೋದಾದರೆ. ಹಾಗೆ ಈ ಸ್ಟೆಪ್ಪಲ್ಲಿ ನೀವು ಟೊಮೆಟೊಸ್ನ ಹಾಕ್ಕೊಳ್ಬೇಕು, ಚಾಪ್ಡ್ ಟೊಮೆಟೊ. ನೀವು ಕಲಸೋವಾಗೆ ಹಾಕ್ಕೊಂಡ್ರೆ ತುಂಬ ಕ್ಲಮ್ಸಿ ಆಗುತ್ತೆ, ನೀರು ಬಿಟ್ಕೊಂಡ್ಬಿಡುತ್ತೆ. ಸೊ ಈ ಟೈಮಲ್ಲಿ ಮತ್ತೆ ಟೊಮೆಟೊ ಕೆಚಪ್ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದಾದಮೇಲೆ ಮ್ಯಾನೀಸ್ ಹಾಕ್ಕೊಳ್ಳಿ, ಅದು ಇಂಪಾರ್ಟೆಂಟ್. ಸೊ ಈ ಸ್ಟೆಪ್ಪಲ್ಲಿ ಇದನ್ನೆಲ್ಲ ಬಳಕೆ ಮಾಡಬೇಕಾಗತ್ತೆ. ಟೊಮೆಟೊ ಕೆಚಪ್ ಹಾಗೆ ಮಯೋನೀಸ್ ಇಷ್ಟ ಇಲ್ಲದಿರೋರು ಸ್ಕಿಪ್ ಮಾಡ್ಬೋದು, ಬಟ್ ಇದು ಹಾಕ್ಕೊಂಡ್ರೆ ತುಂಬ ಒಳ್ಳೆ ಟೇಸ್ಟ್ ಸಿಗೋದು. ಇದಾದ ನಂತರ ಚೀಸ್ ಸ್ಲೈಸ್ ಏನು ಸಿಗುತ್ತೆ, ಈ ಥರ ಸ್ಲೈಸ್ಡ್ ಚೀಸ್ ಅಥವಾ ನೀವು ಗ್ರೇಟೆಡ್ ಇದು ಕ್ಯೂಬ್ಸ್ ಕೂಡ ಹಾಕ್ಬೋದು, ಚೀಸ್ ಕ್ಯೂಬ್ಸ್ನ ಗ್ರೇಟ್ ಮಾಡಿ ಕೂಡ ಹಾಕ್ಬೋದು. ಈ ಸ್ಟೆಪ್ಪಲ್ಲಿ ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನು ಹಾಕ್ಕೊಳ್ಳಿ. ಸೊ ಈ ಥರ ಲೇಯರ್ ನೀಟಾಗಿ ಇದು ಮಾಡಿಕೊಂಡು ಒಂದು ಚೀಸ್ ಸ್ಲೈಸ್ ಹಾಕಿ ಇದನ್ನು ಕವರ್ ಮಾಡ್ಕೊಳ್ಳಿ ಇನ್ನೊಂದು ಬ್ರೆಡ್ ಪೀಸಿಂದ. ಸೊ ಇದನ್ನು ತವಾದಲ್ಲಿ ನೀವು ನೀಟಾಗಿ ರೋಸ್ಟ್ ಮಾಡಬೇಕು. ಸೊ ರೋಸ್ಟ್ ಮಾಡಬೇಕಾದ್ರೆ ನೀಟಾಗಿ ನೋಡಿಕೊಂಡು ಫ್ಲಿಪ್ ಮಾಡಬೇಕಾಗುತ್ತೆ.
ಸೊ ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಎರಡೂ ಸೈಡ್ ನಾವು ಬೆಣ್ಣೆ ಕೂಡ ಅಪ್ಲೈ ಮಾಡಿದ್ದೀವಿ. ಸೊ ಅದು ಸೀಯೋದಿಲ್ಲ, ಹಾಗಾಗಿ ತವಾ ಮೇಲೆ ಇಟ್ಟಾಗ ಅಂತ. ಸೊ ಒಂದು ಸೈಡ್ ಚೆನ್ನಾಗಾಗಿದೆ ರೋಸ್ಟ್. ಸೊ ಈಗ ಇದನ್ನು ಫ್ಲಿಪ್ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆನೂ ನೀಟಾಗಿ ರೋಸ್ಟ್ ಮಾಡ್ಕೊಬೇಕು. ಸೊ ಈ ಥರ ಮಾಡಿಕೊಂಡ್ರೆ ಒಂದೊಳ್ಳೆ mixed veg sandwich cafe style ready ಆಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ, ಮಿಸ್ ಮಾಡದೆ ಹೇಗಿತ್ತು ಅಂತ ನಮಗೆ ತಿಳಿಸಿ. ನಮಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಿಮಗೆ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬೇಕಂದರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.